ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ಪುರಸಭೆಯಲ್ಲಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣವನ್ನು ಮಾನ್ಯ ಮುಖ್ಯ ಅಧಿಕಾರಿಗಳಾದ ನೀಲಪ್ಪ ಹಾದಿಮನಿಯವರಿಂದ ನೆರವೇರಿಸಿ ಉತ್ಸವದ ನಿಮಿತ್ತ ಮಾತನಾಡಿದರು. ಇಲ್ಲಿ ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ಟರು. ಪುರಸಭೆಯ ವ್ಯವಸ್ಥಾಪಕರಾದ ಮಹೇಶ್ ದೊಡ್ಡಣ್ಣವರ್ ಮತ್ತು ಪುರಸಭೆಯ ಸರ್ವ ಸದಸ್ಯರು ಹಾಗೂ ಪುರಸಭೆಯ ಸರ್ವ ಅಧಿಕಾರಿಗಳು ಕೂಡಿಕೊಂಡು ಅತಿ ವಿಜೃಂಭಣೆಯಿಂದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು.
ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಗೌರವ ರಕ್ಷೆ ಪಾಟೀಲ್ ಅವರು ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ಸರ್ಕಾರಿ ಮಜೀದ್ ಪ್ರೌಢಶಾಲೆಯ ಅಫ್ರೀನ್ ಬಾನು ಬಾಜವಾಲೆ ತನ್ನ ಗೌರವ ಇದ್ದಾನೆ. ಶ್ರೀ ಗುರು ಅಚ್ಚಟೇಶ್ವರ ಪ್ರೌಢಶಾಲೆಯ ರವಿ ಲಟ್ಟಣ್ಣವರ್ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾನೆ. ಕೆಎಸ್ ಪ್ರೌಢಶಾಲೆಯ ಸೈಯದ್ ಮಕಾಂದಾರ್ ತನ್ನ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ರಾಯಲ್ ಪ್ರೌಢಶಾಲೆಯ ಅಸ್ಲಾಂ ಅಲಿ ಜಹಾಂಗೀರ್ ತನ್ನ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾನೆ. ಮೌಲಾನಾ ಆಜಾದ್ ಪ್ರೌಢಶಾಲೆಯ ಕೆ ಎಂ ಪಿ ಎಸ್ ಪ್ರಾಥಮಿಕ ಶಾಲೆಯ ಪ್ರವೀಣ್.
ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಕಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬೇಧಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾವೀರ.
ದಂಡಿನಪೇಟೆ ರೋಡ್ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಕೂಡ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿದರು. ಏಳನೇ ವಾರ್ಡ್ನ ಸದಸ್ಯರಾದ ಪೀರ್ ಅಹಮದ್ ಗವಾರಿ ಹಾಗೂ ಓಣಿಯ ನಾಗರಿಕರು ಕೂಡಿಕೊಂಡು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿದರು.
ಧ್ವಜಾರೋಹಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ದಂಡಾಧಿಕಾರಿಗಳಾದ ಕೆಎನ್ ಭರತ್ ಅವರು ಮಾತನಾಡಿ, ಸ್ವತಂತ್ರ ಭಾರತ ಅನೇಕ ಮಹನೀಯರ ತ್ಯಾಗ ಬಲಿದಾನಗಳ ಸಂಕೇತ. ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಹೋರಾಟಕ್ಕೆ ಕಂಕಣಬದ್ಧರಾಗಿ ನಿಂತು ಭಾರತಾಂಬೆಯನ್ನ ಪರಕೀಯರ ಕಪಿಮುಷ್ಟಿಯಿಂದ ಸ್ವತಂತ್ರವಾಗಿಸಿದ ಸುದಿನ ಎಂದು ತಿಳಿಸಿದರು.
ಪದಾಧಿಕಾರಿಗಳೇ, ಗುರುವೃಂದರೇ, ಮಕ್ಕಳೇ ಹಾಗೂ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಈ ಪವಿತ್ರ ದಿನದಂದು ನಮ್ಮ ಬೇಕಾಗಿದೆ. ಈ ಎಪ್ಪತ್ತೆಂಟು ವರ್ಷಗಳ ಹಿಂದಕ್ಕೆ ಒಮ್ಮೆ ಹಿಂತಿರುಗಿ ನೋಡಿದಾಗ ಅವರ ಅದಮ್ಯ ಮನೋಭಾವದ ಮೂಲಕ ಸ್ವಾತಂತ್ರ್ಯದ ಹಾದಿಯನ್ನು ಮುನ್ನಡೆಸಿದ ಅಸಂಖ್ಯಾತ ಮಹನೀಯರು ಮತ್ತು ಮಹಿಳೆಯರಿಂದ ನಾವು ಪ್ರೇರೇಪಿಸಲು ಸಾಧ್ಯ.
ಏನ್ ಕಡ್ಸಾಕ್ ಕುಂತಾನ್ರಿ?
ಅವರು ಸ್ವಾತಂತ್ರ್ಯ ಮತ್ತು ಅಂತರ್ಗತ ಭಾರತವನ್ನು ರಚಿಸುವ ಸಾಮಾನ್ಯ ಗುರಿಯೊಂದಿಗೆ ಜಾತಿ, ಧರ್ಮ ಮತ್ತು ಧರ್ಮದ ಅಡೆತಡೆಗಳನ್ನು ಮೀರಿ ಒಗ್ಗಟ್ಟಿನಿಂದ ನಿಂತರು. ನಮ್ಮ ಸ್ವಾತಂತ್ರ್ಯ ಹೋರಾಟ ಕೇವಲ ಪರಕೀಯರ ಆಳ್ವಿಕೆ ಸರಪಳಿಗಳನ್ನು ಮುರಿಯುವುದಾಗಲಿಲ್ಲ. ಇದು ನಮ್ಮ ಗುರುತು, ಘನತೆ ಮತ್ತು ಸ್ವನಿರ್ಣಯದ ಹಕ್ಕಿಗಾಗಿ ಹೋರಾಟವಾಗಿತ್ತು. ನಮ್ಮೆಲ್ಲ ಅಭಿಮಾನದ ಸ್ವಾತಂತ್ರ್ಯ ಸಮರ ವೀರರು.
ಸವಣೂರು ತಾಲೂಕಿನ ಸರ್ಕಾರಿ ಕನ್ನಡ ಮಾಧ್ಯಮದ ಪ್ರೌಢಶಾಲೆಯಲ್ಲಿ ಓದಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡೆದುಕೊಂಡಿದ್ದ ಮೂರು ವಿದ್ಯಾರ್ಥಿನಿಯರಿಗೆ ಶಿಕ್ಷಣ ಇಲಾಖೆಯಿಂದ ಇದೇ ಸಂದರ್ಭದಲ್ಲಿ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು ಹಾಗೂ ಸವಣೂರು ತಾಲೂಕಾ ರಕ್ಷಣಾ ವೇದಿಕೆ ಸಂಘಟನೆಯ ವತಿಯಿಂದ ಕೂಡ ಸಾಧಕರಿಗೆ ಸನ್ಮಾನಿಸಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ಅಧ್ಯಕ್ಷರಾದ ಟಿಎನ್ ಭರತ್ರಾಜ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಹಾದೇವಪ್ಪ ಎಫ್ ಬಾರ್ಕಿ, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನವೀನ್ ಪ್ರಸಾದ್ ಬಿ ಕಟ್ಟಿಮನಿ, ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ನೀಲಪ್ಪ ಹಾದಿಮನಿ, ಆರಕ್ಷಕ ನಿರೀಕ್ಷಕರಾದ ಆನಂದ್ ವನಕುದ್ರಿ, ಶಾಲಾ ಶಿಕ್ಷಕರು ಹಾಗೂ ಸಂಘ ಸಂಸ್ಥೆಯ ಸವಣೂರಿನ ಗುರು ಹಿರಿಯರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.